ಗಾಳಿಪಟದ ಬಗ್ಗೆ ಹೇಳ್ತಾ ಇದ್ದೀವಿ.
ಆಗಿನ ಲೆಕ್ಕಕ್ಕೆ ನಾವು ಪ್ಯಾನ್ ಇಂಡಿಯಾ 100 ಕ್ರೋರ್ ಸಿನಿಮಾ ಅದು.
ಹೆಸರು ಆದಂಥ ಸನ್ನಿವೇಶಗಳೇ ಬರಲಿಲ್ವಾ ಇಂಡಸ್ಟ್ರಿಯಲ್ಲಿ?
ತುಂಬ ಹರ್ಟ್ ಆಗತ್ತೆ, ಹರ್ಟ್ ಆಗಿದೆ. ಎಂಥ ಜನಗಳ ಜೊತೆ ಕೆಲಸ ಮಾಡಬಾರ್ದು ಅನ್ನೋದು ಒಂದು ವಿಚಾರ ಗೊತ್ತಾಗತ್ತೆ. ಫೈನಾನ್ಷಿಯಲಿ ಕೈ ಕೊಡ್ತಾರೆ. ನಾನು ಸ್ವಲ್ಪ ಖಡಾಕಾಗಿರ್ತೀನಿ, ಅವ್ರು ನೆಕ್ಸ್ಟ್ ಟೈಮ್ ನನ್ನ ಹತ್ರ ಬರಲ್ಲ. ಏನಾದ್ರು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಪ್ರಾಜೆಕ್ಟ್ ಕೊಡ್ತೀವಿ ರೀ ಅಂತಂತಾರೆ. ಬೇಡ ಗುರು, ನೆಕ್ಸ್ಟ್ ಪ್ರಾಜೆಕ್ಟ್ ಬೇಡ ನನಗೆ. ಆ ವಿಚಾರಕ್ಕೂ ಜನ Crazy Minds ಅಂತಾರೆ. ಯಾಕೆಂದ್ರೆ ನಾನು ಪಟ್ಟಂತ ಡೈರೆಕ್ಟಾಗಿ ಮಕ್ಕೋಗ್ಬಿಡ್ತೀನಿ.
ಲವ್ ಮಾಕ್ಟೆಲ್ ಸಿನಿಮಾ ಒಂದು ದೊಡ್ಡ ಹೆಸರು ಮಾಡಿದಂಥ ಸಿನಿಮಾ. ಸೊ ಲವ್ ಮಾಕ್ಟೆಲ್ ಹಿಂದೆ ನಿಮ್ಮದು ಒಂದು ದೊಡ್ಡ ಪಾತ್ರ ಇದೆ. ಅದು ಶುರುವಾಗಿದ್ದು ಹೇಗೆ, ಹೆಂಗೆ?
ಅದು ಲವ್ ಮಾಕ್ಟೇಲ್ ಸ್ಟಾರ್ಟ್ ಆಗಕ್ಕೆ ಮುಂಚೆ ಒಂದು ಸಿನಿಮಾ ಮಾಡ್ತಾ ಇದ್ದೆ.
ಹಾಂ.
ನಾನಾ ಕಾರಣಗಳಿಂದ ಡೈರೆಕ್ಟರ್ ಬಂದು, ಆ ಪರ್ಟಿಕ್ಯುಲರ್ ಸಿನಿಮಾದ ಡೈರೆಕ್ಟರ್ ಬಂದು ಹಾರ್ಡ್ ಡಿಸ್ಕ್ ಕಿತ್ಕೊಂಡು ಹೋದ್ರು.
ಹ್ಞೂ
ಓಕೆ ಅಂತ ಸುಮ್ಮನಾದೆ.
ಹ್ಞೂ
ಹಿಂಗೆ ಗ್ಯಾಪಲ್ಲಿ ಕೂತಿದ್ದೆ, ಯಾವುದೋ ಕಾರ್ಪೊರೇಟ್ ಒಂದು ಯಾವುದೋ ಒಂದು ನಡೀತಿತ್ತು, ಆ ಗ್ಯಾಪಲ್ಲಿದ್ದೆ.
ಮಾಡಬೇಕು ಅಂತ. ಹ್ಞೂ ಹ್ಞೂ
ಆವಾಗ ಡಾರ್ಲಿಂಗ್ ಕೃಷ್ಣ ಅವ್ರು ಬಂದರು.
ಹ್ಞೂ
ಒಂದು ಸಿನಿಮಾ ಮಾಡಬೇಕು ಅಂತಿದ್ದೀನಿ, ಒಂದು ಮೀಡಿಯಂ ಬಜೆಟಲ್ಲಿ,
ಹ್ಞೂ ಹ್ಞೂ
ಈ ಕ್ಯಾಮ್ರಾಗಳೇ ಯೂಸ್ ಮಾಡಬೇಕಾ ಅಂದರೆ
ಅಂದರೆ ಎಕ್ಸ್ಪೆರಿಮೆಂಟಲ್ ಪ್ಲಾನ್ ಮಾಡ್ತಾ ಇದ್ದೀನಿ. ಹ್ಞೂ
ಇದೇ ಕ್ಯಾಮ್ರಾ ಅಂದರೆ ಸಿನಿಮಾಗೆ ಏನು ಯೂಸ್ ಮಾಡ್ತಿದಾರಲ್ಲ ಇದೇ ಕ್ಯಾಮ್ರಾ ಯೂಸ್ ಮಾಡ್ಬೇಕಾ, ಇಲ್ಲ ಬೇರೆ ಯಾವುದಾದ್ರು ಇದೆಯಾ ಟೆಕ್ನಾಲಜಿ?
ಹ್ಞೂ ಮಾಡ್ಬೋದಾ ಟೆಕ್ನಾಲಜಿ ಏನಾದರೂ? ಹ್ಞೂ
ಆವಾಗ ಜಸ್ಟ್ ಒಂದು ಶಾರ್ಟ್ ಫಿಲ್ಮ್ ನಾನು ರೀಸೆಂಟಾಗಿ ಶೂಟ್ ಮಾಡಿದೆ, ಅದು ಜಸ್ಟ್ ಬಿಫೋರ್ ಇಲ್ಲ ರೀಸೆಂಟಾಗಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ ಇಂಥ ಕ್ಯಾಮ್ರಾದಲ್ಲಿ, ಅದು ಒಳ್ಳೆ ಕ್ವಾಲಿಟಿ ಸೂಪರ್ ಆಗಿದೆ, ನಿಮ್ಮ ಬಜೆಟ್ ವರ್ಕೌಟ್ ಆಗುತ್ತೆ ಅಂತ ಹೇಳಿ, ಯಾರು ಡೈರೆಕ್ಟ್ ಮಾಡೋದು?
ಹ್ಞೂ ಹ್ಞೂ ತೋರಿಸಿದ್ರು ನೋಡಿ. ಹ್ಞೂ ಹ್ಞೂ
ನಾನೇ ಡೈರೆಕ್ಟ್ ಮಾಡ್ತಿದ್ದೀನಿ ಅಂತ.
ಹ್ಞೂ ಹ್ಞೂ
ಓ ಓಕೆ ಸೂಪರ್ ಅಂತಂದ್ಬಿಟ್ಟು, ಈಗ ಪ್ರೊಡ್ಯೂಸರ್ ಅವರೇನು ಗೊತ್ತಿತ್ತು, ಯಾಕಂದ್ರೆ ಅವ್ರದ್ದು ಡೆಬ್ಯೂ ಸಿನಿಮಾ ಮದರಂಗಿ ನಾನು ಎಡಿಟ್ ಮಾಡಿದ್ದೆ.
ಹ್ಞೂ ಹೌದು.
ಸೊ ಅವಾಗಿಂದ ಪರಿಚಯ ಡಾರ್ಲಿಂಗ್ ಕೃಷ್ಣ ಅವ್ರ ಡೆಬ್ಯೂ ಸಿನಿಮಾ ಮದರಂಗಿ, ಅವರೇ ಪ್ರೊಡ್ಯೂಸರ್ ಅಲ್ವಾ, ತಂದೆನೇ ಪ್ರೊಡ್ಯೂಸರು.
ಹ್ಞೂ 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 ಹಾಗಾಗಿ ಹ್ಞೂ ಹ್ಞೂ
ಸೊ ಪ್ರೊಡ್ಯೂಸರ್ ಅವರೇ ಅಂತ ಗೊತ್ತಿತ್ತು. ಯಾರು ಕ್ಯಾಮ್ರಾಮನ್ ಅಂತ ಕೇಳಿದೆ.
ಹ್ಞೂ
ಇಲ್ಲ ಇನ್ನೂ ಡಿಸೈಡ್ ಮಾಡಿಲ್ಲ ಅಂತಂದ್ರು. ಸರಿ ಮಾಡೋಣ ಅಂತಂದೆ.
ಹ್ಞೂ
ಓ ನೀವೇ ಮಾಡ್ಬಿಡ್ತೀರಾ, ಹಾಂ ಸೂಪರ್ ಅಂತಂದ್ಬಿಟ್ಟು ಡಿಸ್ಕಸ್ ಮಾಡಿ 10 ದಿನ ಶೂಟಿಂಗ್ ಶುರು ಆಗೋಯ್ತು.
ಸೆಟ್ಗೆ ಹೋಗ್ಬಿಟ್ರಿ, ಸೂಪರ್. ಹಾಂ.
ಎರಡು ದಿನ ಶೂಟಿಂಗ್ ಮಾಡಿದ್ವಿ.
ಹ್ಞೂ
ಯಾಕಂದರೆ ನಾನು ಕ್ಯಾಮ್ರಾ ಏನು ಯೂಸ್ ಮಾಡ್ತಿದ್ನಲ್ಲ ಅದು ಟೆಸ್ಟ್ ಮಾಡಬೇಕಿತ್ತು, ಆನ್ ಸ್ಕ್ರೀನ್ ಚೆನ್ನಾಗಿ ಬರುತ್ತಾ ಹೇಗಿದೆ ಅಂತ ಅಂದ್ಬಿಟ್ಟು ಅದನ್ನ ಗ್ರೇಡಿಂಗ್ ಮಾಡಿ ಆನ್ ಸ್ಕ್ರೀನ್ ದೊಡ್ಡ ಸ್ಕ್ರೀನಲ್ಲಿ ಚೆಕ್ ಮಾಡಿ okay we can go ahead ಅಂತೇಳಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ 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 ಓಕೆ, ಸೂಪರ್ ಹಿಟ್.
ಸೊ ಒಂದು ಕಾಂಪ್ಯಾಕ್ಟ್ ಬಜೆಟಲ್ಲಿ
ಯಾವ ಕ್ಯಾಮ್ ಯೂಸ್ ಮಾಡಿದ್ರು?
ಅದು ಒಂದು ಸೋನಿ DSLR camera.
Super. ಹ್ಞೂ
But ತುಂಬ ಜನಗಳು ಅದು ಏನೋ, ಬಟ್ ಅದು ಆ ಸಿನಿಮಾದಲ್ಲಿ ಪ್ರೊಫೆಷನಲ್ ರೆಡ್ ಕ್ಯಾಮ್ರಾನು ಯೂಸ್ ಮಾಡಿದ್ದೀನಿ, ಡಬಲ್ ಕ್ಯಾಮ್ರಾ ಯೂಸ್ ಮಾಡಿದ್ದೀನಿ.
ಯೂಸ್ ಮಾಡಿದ್ರು,
ಸೊ ಸೋನಿ ರೆಡ್ ಎರಡೂ ಮಿಕ್ಸ್ ಮಾಡಿದ್ದೀನಿ, ಎಲ್ಲೂ ಗೊತ್ತಾಗಲ್ಲ.
ಬಟ್ ಕ್ವಾಲಿಟಿನೇ ಚೆನ್ನಾಗಿತ್ತು. ಹ್ಞೂ ಗೊತ್ತಾಗಲ್ಲ. ಹ್ಞೂ
ನನಗೆ ಒಂದೊಂದ್ಸರಿ ಗ್ರೇಡಿಂಗ್ ಮಾಡೋದು ಕನ್ಫ್ಯೂಸ್ ಆಗೋದು, ಇದೆಯಾ ಸೋನಿನಾ ರೆಡ್ಡಾ ಅಂತ ಕನ್ಫ್ಯೂಸ್ ಆಗೋದು.
ಹ್ಞೂ ಹ್ಞೂ
It's all, C ನಾನು ಹೇಳೋದು ಇಷ್ಟೇ, it's all about the man behind the camera, it's not the camera.
Correct.
ಆಮೇಲೆ ಎಡಿಟಿಂಗು ಅಷ್ಟೇ, it's not the tool, it's a ಎಡಿಟಿಂಗ್ ಇಲ್ಲ ಆಗೋದು.
ಹ್ಞೂ ಹೌದು ಹೌದು, ಅಲ್ಲಿ ಬಂದಿದೆ ಅಲ್ಲ ಹೋಗೋದು ಕೆಲಸ.
ಹಾಂ, ಫಸ್ಟ್ ಆಸ್ ಅನ್ ಎಡಿಟರ್ ನಾನು ವಿಜುವಲ್ಸ್ ನೋಡ್ತಿದ್ದಂಗೆ ಎಡಿಟ್ ಆಗ್ಬಿಡುತ್ತೆ ಇಲ್ಲಿ.
ಹ್ಞೂ ಹ್ಞೂ
ಅದನ್ನ ನಾವು ಸಿಸ್ಟಮ್ ಹೇಳ್ಬೇಕಷ್ಟೇ, ಸಿಸ್ಟಮ್ ಹೇಳ್ಬೇಕು ನಾನು ಏನು ಮಾಡ್ಬೇಕು ಅಂತ.
ಓಕೆ,
ಅದೇ ರೀತಿ ಕ್ಯಾಮ್ರಾನು ಅಷ್ಟೇ. It's not about the camera, it's the man behind the camera.
S. ಆಗ ನೀವು ಗಾಳಿಪಟದ ಬಗ್ಗೆ ಹೇಳ್ತಾ ಇದ್ರಿ. ಗಾಳಿಪಟ ಫಸ್ಟ್ ಗಾಳಿಪಟ ಮಾಡಿದಾಗ ಇಡೀ ಸಿನಿಮಾದ ಡಿಸೈನ್ ನಾನು ಮಾಡಿದೆ ಅಂತ. ಸೊ ನನಗೆ ಅನ್ಸಂಗೆ ಆ ಟೈಮಿಗೆ ಅದು ಬಿಗ್ ಬಜೆಟ್ ಸಿನಿಮಾ ಕನ್ನಡದಲ್ಲಿ ಸ್ವಲ್ಪ.
ಆಗಿನ ಲೆಕ್ಕಕ್ಕೆ ಪ್ಯಾನ್ ಇಂಡಿಯಾ 100 crore cinema ಅದು. ಅಂದರೆ ಅವತ್ತಿನ ಕಾಲಘಟ್ಟಕ್ಕೆ ಹೈಯೆಸ್ಟ್ ಬಜೆಟ್ ಸಿನಿಮಾ ಅದು.
ಹೌದು, ಬಜೆಟ್ಗೆ. ಆಮೇಲೆ ಹೆಚ್ಚು ಹೀರೋಗಿಂತ ಜಾಸ್ತಿ ರೆಮ್ಯುನರೇಷನ್ ಪಡೆದಿದ್ದು ಭಟ್ರು.
ಹೌದು, ಫಸ್ಟ್ ಟೈಮ್ ಕನ್ನಡ ಇಂಡಸ್ಟ್ರಿನಲ್ಲಿ ಒಬ್ಬ ಹೀರೋಗಿಂತ ಡೈರೆಕ್ಟರ್ಗೆ ಪೇಮೆಂಟ್ ತಗೊಂಡಂತ.
ಹ್ಞೂ ಹ್ಞೂ ಅತಿ ಹೆಚ್ಚು ಭಟ್ರು. ಹಾಂ.
ಹೌದು.
ಹ್ಞೂ
ಆಮೇಲೆ ಆ ಸಿನಿಮಾದಲ್ಲೂ ಅಷ್ಟೇ ನಾವು ಮಾಡಿದ್ದು ಲೊಕೇಶನ್ಸು ಅನ್ಬಿಲೀವಬಲ್ ಟಾಸ್ಕ್ ಅದು.
ಹ್ಞೂ ಹ್ಞೂ
ಕೊಡಚಾದ್ರಿ ಬೆಟ್ಟದ ಮೇಲೆ 40 feet crane, jimmy jib, 20 kilowatt generator, lights, ಆಮೇಲೆ ಸೆಟ್.
ಹ್ಞೂ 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 ಓಕೆ, ಇವನ್ನೆಲ್ಲ ಹಾಂ ಎತ್ಕೊಂಡು ಹೋಗಿದ್ದು ಅದಷ್ಟು
ಅಂದರೆ ಅಲ್ಲಿ ಸೆಟ್ ಎರೆಕ್ಟ್ ಮಾಡಿದ್ದು, ಸೆಟ್ ಮೆಟೀರಿಯಲ್ ಎಲ್ಲ ಎತ್ಕೊಂಡು ಹೋಗಿದ್ದು. ಅದು ಅಲ್ಲಿ ಹೋಗ್ಲಿಕ್ಕೆ ಬರೀ ಒಂದು 4x4 ಅಂದರೆ 4 ವೀಲ್ ಡ್ರೈವ್ ಜೀಪಲ್ಲಿ ಮಾತ್ರ ಸಾಧ್ಯ ಇತ್ತು.
ಸಾಧ್ಯ ಇತ್ತು. ಹ್ಞೂ
ಅಲ್ಲಿ ಇದ್ದಿದ್ದು ನಮಗೆ ಮಿಕ್ಕಿದೆಲ್ಲ ರೆಗ್ಯುಲರ್ ಜೀಪು, ಎರಡೇ ಎರಡು ಮಾತ್ರ 4 ವೀಲ್ ಜೀಪ್ ಇತ್ತು.
ಹ್ಞೂ ಹೋಗ್ಬೇಕು ಬರಬೇಕು.
ಆ ಎರಡೇ ಜೀಪು ಅಪ್ ಅಂಡ್ ಡೌನ್ ಮಾಡೋದು, ಹೋಗ್ಬೇಕು ಬರಬೇಕು.
ಹಾಂ,
ಸೊ ಮೆಟೀರಿಯಲ್ ಈ ಕಾರ್ಪೆಂಟರ್ ಮೆಟೀರಿಯಲ್ ಎಲ್ಲ ಜೀಪ್ ಮೇಲೆ ಕಟ್ಕೊಂಡು ಹೋಗ್ಬೇಕು, ಡಂಪ್ ಮಾಡಬೇಕು, ಬರಬೇಕು.
ಇಟ್ಬಿಟ್ಟು. ಹ್ಞೂ ಹ್ಞೂ
ಸೊ ಹೋಗೋದು 1.5 ಗಂಟೆ ಆಗೋದು, ಬರೋದು 1 ಗಂಟೆ ಆಗೋದು.
ಹ್ಞೂ ಓ, ಹಾಗಾದ್ರೆ ತುಂಬ ಶ್ರಮ ಪಟ್ಟಿದೆ ಆ ಸಿನಿಮಾಗೆ.
ಓ, ಅದು ಅಂದರೆ ಶ್ರಮಕ್ಕಿಂತ ಮಜಾ.
ಹ್ಞೂ
ಅದೇ ಯಾವ್ದು ಮಜಾ ಕೊಡುತ್ತೆ ಅಂತ ಕೇಳಿದ್ರೆ ಯಾವ್ದು ಇಷ್ಟ ಅಂತಂದ್ರಲ್ಲ, ಈಗ ಅದು ಮಜಾ ಕೊಡುತ್ತೆ ನನಗೆ.
ಇದು ಅಲ್ವಾ? ಹ್ಞೂ
ಈಗಲೂ ನನ್ಗೆ ಅದು ಮಾಡ್ಲಿಕ್ಕೆ ಇಷ್ಟ. ಅಂದರೆ given a chance, given an opportunity, I would redo it.
ಹಾಂ
ಅಂದರೆ ಮತ್ತೆ ಮಾಡಕ್ಕೆ ಇಷ್ಟ ನನಗೆ, ಮತ್ತೆ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ 2 ಗಂಟೆ ಆಲ್ಮೋಸ್ಟ್ ಡೈಲಿ, ಬೆಳಗ್ಗೆ 2 ಗಂಟೆಗೆ ಮಲಗಿ ಬೆಳಗ್ಗೆ 4 ಗಂಟೆ, 2 ಅವರ್ಸ್ ಅಷ್ಟೇ, 4 ಗಂಟೆ ಇದ್ದೆ.
ನಿದ್ದೆ. ಹ್ಞೂ
4 ಗಂಟೆಗೆ ಎಲ್ಲರೂ ಓಡ್ದು ಓಡ್ದು ಏರಿಸಿ ಸ್ಪಾಟ್ ಕಳಿಸೋದು.
ಹೋಗ್ಬಿಡ್ತಾಯಿದ್ರು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಗೆಸ್ಟ್ ಹೌಸಿಂದ 1.5 ಕಿಲೋಮೀಟ್ರ್ ಸ್ಪಾಟಿಗೆ, ಆದ್ರೂ ನಡ್ಕೊಂಡು ಹೋಗೋಕ್ಕಾಗಲ್ಲ ಜೀಪಲ್ಲಿ.
ಹ್ಞೂ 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 ಹಾಂ ಹ್ಞೂ
ಇದು ಏನು ಯಕ್ಷಗಾನ ಕಲಾವಿದರು 100 ಜನ ಕಲಾವಿದರು ಇಟ್ಕೊಂಡು ಒಂದು ಸಾಂಗ್ ಇದೆ, ಆ ಸಾಂಗ್ ಅಲ್ಲಿ ಶೂಟಿಂಗ್ ಮಾಡಬೇಕಿತ್ತು.
ಹ್ಞೂ
ಎಲ್ಲ 3 ಗಂಟೆಯಿಂದ ಮೇಕಪ್ ಮಾಡಿಕೊಂಡು ಬೆಳಗ್ಗೆ 6 ಗಂಟೆಗೆ ಜೀಪಲ್ಲಿ ಆ ಕಿರೀಟಿಗಳೆಲ್ಲ, ಯಕ್ಷಗಾನದವರು ಕಿರೀಟಿಗಳೆಲ್ಲ ಹಾಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಅವ್ರು ಈಚೆ ನಿಂತ್ಕೊಂಡು ನೇತಾಡ್ಕೊಂಡು ಸ್ಪಾಟ್ಗೆ ಹೋಗೋರು.
ಹ್ಞೂ ಹಾಕೊಂಡು ರೆಡಿ ಆಗಲ್ಲ. ನೋಡಿ ಎಷ್ಟಾಗಿದೆ
ಆ ಮಜ ಅಂದರೆ ನಾ ಹೇಳ್ತೀನಿ, ಇವತ್ತಿಗೂ ಅಲ್ಲಿ ಆ ಸ್ಪಾಟಲ್ಲಿ ಶೂಟಿಂಗ್ ಮಾಡೋದು ಕಷ್ಟ ಇದೆ. ಅಂದರೆ ಇಷ್ಟೆಲ್ಲ ಎಕ್ವಿಪ್ಮೆಂಟ್ ಇಟ್ಕೊಂಡು.
ಇಟ್ಕೊಂಡು. ಹ್ಞೂ
ಈಗ ಬಿಡಿ, ಜಿಮ್ಮಿ ಜೀಪ್ ಶಾಟ್ನ ಡ್ರೋನಲ್ಲಿ ತೆಗ್ದ್ಬಿಡ್ತಾರೆ, ದೊಡ್ಡ ವಿಷಯನೇ ಇಲ್ಲ.
ತೆಗೆದು ಬಿಡ್ತಾರೆ. ಹೌದು ಹೌದು.
ಬಟ್ ಆ ಥರ ಕಾಂಪೋಸಿಷನ್ ಮಾಡ್ಬೇಕಂದ್ರೆ Even including cameraman first day shock ಆಗ್ಬಿಟ್ರು, ಏಯ್ ಶ್ರೀ ಗ್ರೇಟ್.
ಅವಾಗ ಯಾವುದೂ ಹ್ಞೂ.
ಯಾಕಂದರೆ ಫಸ್ಟ್ ಅವರು ರೆಕ್ಕಿ ಅಂದರೆ ನೋಡ್ಕೊಂಡ್ ಬಂದಾಗ ಸಾಧ್ಯನೇ ಇಲ್ಲ, ಇಲ್ಲಿ ಲೊಕೇಶನ್ ಸಖತ್ತಾಗಿದೆ, ಬಟ್ ಎಕ್ವಿಪ್ಮೆಂಟ್ ಬರಲ್ಲ, ಎಕ್ವಿಪ್ಮೆಂಟ್ ತರಕಾಗಲ್ಲ, ಸಾಧ್ಯ ಇಲ್ಲ ಅಂತ.
ನೋಡ್ಕೊಂಬಂದಾಗ. ಹ್ಞೂ. ಹ್ಞೂ. ಕಷ್ಟ ಇದೆ, ತರಕ್ಕಾಗಲ್ಲ.
ಅಲ್ಲಿ ಒಂದು 2 ಹೇರ್ ಪಿನ್ ಬೆಂಡ್ ಇರೋದು.
ಹ್ಞೂ.
ಆ ಎರಡು ಹೇರ್ ಪಿನ್ ಬೆಂಡು ತುಂಬಾನೇ ಕಷ್ಟ ಆಗೋದು ಹತ್ತೋದಕ್ಕೆ.
ಹ್ಞೂ.
ಬೆಳಗ್ಗೆ ನಮ್ಮನ್ನೆಲ್ಲ ಡ್ರಾಪ್ ಮಾಡಿಬಿಟ್ರೆ ಬೆಳಗಿಂದ ಸಾಯಂಕಾಲದವರು ಒಂದು 2 ಗಾಡಿ ಆ 2 ಹೇರ್ ಪಿನ್ ಬೆಂಡಿಗೆ ಜಲ್ಲಿ ಹಾಕೋದೇ ಕೆಲಸ ಅವನಿಗೆ.
ಹ್ಞೂ. ಓ,
ಬೆಳಗಿನ ಸಂಜೆವರೆಗೆ ಜಲ್ಲಿ ಹಾಕ್ಬೇಕು ಅವನು.
ಅದೇ ಕೆಲಸ.
ನೆಕ್ಸ್ಟ್ ಎಲ್ಲ ಒಂದು ಬ್ಯಾಚ್ ಕೆಳಗಡೆ ಹೋಯ್ತು ಅಂದ್ರೆ ಮತ್ತೆ ಹೊರಟೋಗೋದು ರೋಡು.
ಹ್ಞೂ. ಹೊರಟೋಗೋದು. ಹಾಂ ಹಾಂ.
ಮತ್ತೆ ನೆಕ್ಸ್ಟ್ ಡೇ ಡ್ರಾಪ್ ಮಾಡಿದ್ಮೇಲೆ ಮತ್ತೆ ಬೆಳಗಿನ ಸಂಜೆವರೆಗೂ ಜಲ್ಲಿ ಹೊಡೆಯೋದೇ ಕೆಲಸ.
ಹ್ಞೂ.
ಸೊ ಆ ಥರ
ಅದು ತುಂಬ.
it's a great experience.
ಹ್ಞೂ ಹ್ಞೂ ಹ್ಞೂ. ಓಕೆ. ಇದು ಮಾಡ್ತಾ ಮಾಡ್ತಾ ಜೊತೆಗೆ ಒಂದಿಷ್ಟು ಕ್ಲಾಸ್ ಕೂಡ ನೀವು ಶುರು ಮಾಡ್ತೀರಿ.
ನಾನು ನನಗೆ ಒಂದು 2006 ಟೈಮಲ್ಲಿ ಹೀಗೆ ಅಂದರೆ ಒಂದು ಆಪರ್ಚುನಿಟಿ ಬಂತು ಟೀಚ್ ಮಾಡಲಿಕ್ಕೆ.
ಹ್ಞೂ. ಹ್ಞೂ. ಟೀಚ್ ಮಾಡಲಿಕ್ಕೆ.
ಬೆಂಗಳೂರು ಯೂನಿವರ್ಸಿಟಿನಲ್ಲಿ MSc electronic media ವಿದ್ಯಾರ್ಥಿಗಳಿಗೆ ಟೀಚ್ ಮಾಡುವಂಥ ಒಂದು ಅವಕಾಶ.
ಮೀಡಿಯಾದು.
ಒಂದು ಸೆಮಿಸ್ಟರ್ ಪಾಠ ಮಾಡ್ತಿದ್ದೆ ನಾನು, ಅಂದರೆ about camera and editing both, including camera editing teach ಮಾಡ್ತಿದ್ದೆ.
camera. ಹಾಂ ಹಾಂ. ಹ್ಞೂ.
ಸೊ ಅದೊಂದು ನಾನು ಒಂದು 6 ವರ್ಷ ಒಂದು ಸೆಮಿಸ್ಟರ್ ಪೂರ್ತಿ ತೊಗೊತಿದ್ದೆ, ಒಂದು ಸಬ್ಜೆಕ್ಟ್ ತೊಗೊತಿದ್ದೆ ನಾನು.
ಹ್ಞೂ. ಹ್ಞೂ.
ಸೊ ಅದೊಂಥರ ಎಕ್ಸೈಟ್ಮೆಂಟ್ ಏನೋ, ಯಾಕಂದರೆ ಪಾಠ ಮಾಡುವಾಗ ನಮಗೆ ಸಾಕಷ್ಟು ಕಲೀಲಿಕ್ಕೆ ಸಿಗುತ್ತೆ.
ಕರೆಕ್ಟ್.
ಯಾಕಂದರೆ ನಮಗೆ ಅಲ್ಲಿ ಮುಂದೆ ಕೂತಿರೋ ವಿದ್ಯಾರ್ಥಿ ನಮಗಿಂತ ಜೂನಿಯರ್ ಆಗಿರ್ತಾನೆ, ಅವನ ತಲೆನಲ್ಲಿ ಅಂದರೆ ನೆಕ್ಸ್ಟ್ ಜನ್ರೇಷನ್ ಆಗಿರ್ತಾನೆ ಅವನು, ಅವನ ತಲೆನಲ್ಲಿ ಕೆಲವು ಕ್ವಶನ್ಸ್ ಬರುತ್ತೆ, ಅದು ನಮ್ಗೆ ಹೊಡೆದೇ ಇರಲ್ಲ ಎಷ್ಟೋ ಸಾರಿ.
ಹ್ಞೂ. ಹ್ಞೂ.
ಅವ್ನು ಕೇಳೋ ಕ್ವಶನ್ಸ್ಗೆ ರೆಡಿ ಆಗೋದಕ್ಕಿಂತ ಅವ್ನು ಕೇಳೋ ಕ್ವಶನ್ಸ್ ಹೌದಲ್ಲ, I get back to you ಅಂತ ಹೇಳಿ ನಾವು ಕಲಿಬೋದು, ಕಲಿತು ನೆಕ್ಸ್ಟ್ ಕ್ಲಾಸಲ್ಲಿ ಅವ್ರಿಗೆ ಹೇಳ್ಕೊಡ್ಬೋದು.
ರೆಡಿ ಆಗಬೇಕು, ಸ್ಪಾಟಲ್ಲೇ ಇರಬೇಕು. ಹ್ಞೂ. ಕರೆಕ್ಟ್, ಕಲಿಕೆನೂ ಆಗುತ್ತೆ. ಹ್ಞೂ.
ಸೊ ಕೆಲವ್ರಿಗೆ ಅಂದರೆ ಈಗಲೂ ಕೆಲವು ಕಾಲೇಜಸ್ ಟೀಚ್ ಮಾಡಿದ್, ಆಗ ಯೂನಿವರ್ಸಿಟಿ ಟೀಚ್ ಮಾಡಿದ್ದು ಸಾಕಷ್ಟು ವಿದ್ಯಾರ್ಥಿಗಳು ಈಗ ಮೀಡಿಯಾದಲ್ಲಿ ಇದ್ದಾರೆ, ಜರ್ನಲಿಸ್ಟ್ಗಳಾಗಿದ್ದಾರೆ, ಎಡಿಟರ್ಗಳಾಗಿದ್ದಾರೆ.
ಮೀಡಿಯಾದಲ್ಲಿದ್ದಾರೆ. ಹೌದು. ಹೌದೌದು.
ಸೊ ಅವ್ರನ್ನೆಲ್ಲ ನೋಡೋದಕ್ಕೆ ಖುಷಿ ಆಗತ್ತೆ. ಸಾರ್ ಏನ್ ಸಾರ್ ನೀವು ಇನ್ನೂ ಟೀಚ್ ಮಾಡ್ತಿದ್ರಾ ಹೆಂಗೆ ಏನಂತ ಕೇಳ್ತಾರೆ ಸಿಕ್ಕಾಗೆಲ್ಲ.
ಹ್ಞೂ. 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 ಹ್ಞೂ.
ಬಟ್ ಅಷ್ಟೇ ರೆಸ್ಪೆಕ್ಟ್ ಇದೆ.
ಅದೊಂದು ಬೇರೆ ಎಕ್ಸ್ಪೀರಿಯನ್ಸ್.
ಅದೊಂದು ಬೇರೆ ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ಆ ಒಂದು ಆ ಒಂದು ಒಂದು ಆ ಗುರುಭಾವನೆ ಇದೆಯಲ್ಲ, ಅವ್ರು ಮಾತಾಡುವಾಗ ನಿಮ್ಮ ಹತ್ರ ಕಲ್ತ್ವಿ ನಾವು ಅನ್ನೋದು ಅದು ಬಹಳ ಖುಷಿ ಕೊಡತ್ತೆ.
ಹ್ಞೂ. ಕರೆಕ್ಟ್ ಕರೆಕ್ಟ್. ಖುಷಿ ಆಗುತ್ತೆ. ಹೌದು. ಅದೇ ಅದನ್ನೇ ಹೇಳಿದ್ದು.
ಈ
ಯಾಕಂದರೆ ಎಲ್ಲ ಆಯಾಮಗಳಲ್ಲಿ ಕೆಲಸ ಮಾಡೋರು ಶ್ರೀ ಎಲ್ಲ ಮಾಡಿಬಿಟ್ರು. ಹೌದು, ಇನ್ನೊಂದು ನಾನು ಕೇಳಬೇಕು ಶ್ರೀ, ಕಲಾವಿದರುಗಳಿಗೆ ಅಥವಾ ಇನ್ನು ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡೋರಿಗೆ ಒಂದಷ್ಟು ಅವಮಾನಗಳಾಗ್ತವೆ, ಬೇಸರಗಳಾಗ್ತವೆ.
ಹ್ಮ್ ಹ್ಮ್
ಶ್ರೀಗೆ ಯಾವತ್ತೂ ಬೇಸರ ಆಗಿಲ್ವಾ? ಬೇಸರ ಆದಂಥ ಸನ್ನಿವೇಶಗಳೇ ಬರಲಿಲ್ವಾ ಇಂಡಸ್ಟ್ರಿಲಿ ಅಂತ?
ಸಾಕಷ್ಟಾಗಿದೆ.
ಹಾಂ.
ಸಿ, ನನ್ನ ಅದೃಷ್ಟ ಏನಂದ್ರೆ ಯಾವತ್ತೂ ನಾನು ಕೆಲಸ ಕೇಳ್ಕೊಂಡು ಹೋಗೋ ಪ್ರಮೇಯ ಬಂದಿಲ್ಲ.
ಹ್ಞೂ.
ಬಟ್ ಕೆಲಸದ ವಿಚಾರದಲ್ಲಿ ಅಥವಾ ಯಾವುದೋ ಒಂದು ಪ್ರಾಜೆಕ್ಟ್, ಈಗ ಪ್ರಾಜೆಕ್ಟ್ ಬಂದಿರುತ್ತೆ, ಆಲ್ಮೋಸ್ಟ್ 99% ಮಾಡಿರ್ತೀನಿ.
ಹ್ಞೂ. ಹ್ಞೂ
ಅಲ್ಲಿ ಡೈರೆಕ್ಟರ್ಗೂ ನನಗೂ ಯಾರೋ ಒಬ್ರು ಏನೋ ಒಂದು ಎಡವಟ್ಟು ಮಾಡಿ ಹೋಗ್ತಾರೆ, ಪ್ರಾಜೆಕ್ಟ್ ನನ್ನ ಕೈ ಬಿಟ್ಟು ಹೋಗುತ್ತೆ.
ಹ್ಞೂ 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 ಅವಾಗ
ಅಂತ ಟೈಮಲ್ಲಿ ತುಂಬ ಹರ್ಟ್ ಆಗತ್ತೆ, ಹರ್ಟ್ ಆಗಿದೆ.
ಹ್ಞೂ ಅವಮಾನಗಳು
ಅವಮಾನಗಳು ಆಗಿಲ್ಲ, ಅವಮಾನಗಳು ಫ್ರಾಂಕ್ ಆಗಿ ಹೇಳ್ಬೇಕಂದ್ರೆ ಅವಮಾನಗಳಾಗಿಲ್ಲ, ಈ ಥರ ಹರ್ಟ್ ಆಗತ್ತೆ.
ಹರ್ಟ್ ಆಗುತ್ತೆ.
ಹರ್ಟ್ ಆಗಿರೋ ಇನ್ಸಿಡೆಂಟ್ಗಳು ಇದೆ.
ಹ್ಞೂ
ಬಟ್ ಅದು ಆ್ಯಕ್ಚುಲಿ ಲರ್ನಿಂಗ್ ಎಕ್ಸ್ಪೀರಿಯನ್ಸ್.
ಹ್ಞೂ ಹ್ಞೂ
ಅಂದರೆ ಎಂಥ ಜನಗಳ ಜೊತೆ ಕೆಲಸ ಮಾಡಬಾರ್ದು ಅನ್ನೋದು ಒಂದು ವಿಚಾರ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಜನರಲಿ ಏನಂದರೆ ಫೈನಾನ್ಷಿಯಲಿ ಕೈ ಕೊಡ್ತಾರೆ, ಅದೇ ಮೇಜರ್ ಅಪ್ಸೆಟ್ ಆಗೋದು.
ಅದು ಮೇಜರ್. ಹೌದು, ಕರೆಕ್ಟ್.
ಏನೋ ಕೆಲಸ ಎಲ್ಲ ಆದಮೇಲೆ ಕೈ ಎತ್ತಾರೆ.
ಆದಮೇಲೆ ಕೈ ಎತ್ತುತ್ತಾರೆ.
ಅದು ಎಲ್ಲ ಟೆಕ್ನಿಷಿಯನ್ಗಳು.
ಚೆಕ್ ಭಾಳ ಆಗಿದೆ ಹಾಗಾದ್ರೆ, ಚೆಕ್ ಬೌನ್ಸ್ ಭಾಳ ಆಗಿರ್ಬೋದು.
ಇಲ್ಲ, ನನ್ ಇಲ್ಲ, ಚೆಕ್ಗಳು ಯಾವತ್ತೂ ಇಸ್ಕೊಂಡಿಲ್ಲ, ಯಾವತ್ತೂ ಚೆಕ್ ಅಲ್ಲ, ಎಲ್ಲ ಟ್ರಾನ್ಸ್ಫರ್, ಎಲ್ಲ ಏನೋ ಬ್ಯಾಂಕ್ ಟ್ರಾನ್ಸ್ಫರ್ಗಳೇ.
ಕ್ಯಾಶಾ? ಹ್ಞೂ ಹಾಂ ಹ್ಞೂ
ಈ ಚೆಕ್ ಕೊಟ್ಟು ಬೌನ್ಸ್ ಚೆಕ್ ಯಾವುದು ಇಟ್ಕೊಂಡು ಇರ್ಬೋದು, ಒಂದೆರಡು ಇರ್ಬೋದೇನೋ.
ಆಗಿರ್ತವೆ. ಹ್ಞೂ
ಬಟ್ ನಾನು ಸ್ವಲ್ಪ ಖಡಕ್ಕಾಗಿರ್ತೀನಿ, ಅವ್ರು ನೆಕ್ಸ್ಟ್ ಟೈಮ್ ನನ್ನ ಹತ್ರ ಬರಲ್ಲ ಅಂಥವ್ರು ಬೇಡ ನನಗೆ.
ಬರಲ್ಲ. ಹ್ಞೂ
ಯಾಕಂದರೆ ಅಲ್ಲೇ ಫಿಲ್ಟರ್ ಮಾಡೋದು ಬೆಟರ್ ಅಲ್ವಾ.
Correct correct.
ಏನಾದ್ರು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಪ್ರಾಜೆಕ್ಟ್ ಕೊಡ್ತೀವಿ ಅಂತಂದ್ರೆ ಬೇಡ ಗುರು, ನೆಕ್ಸ್ಟ್ ಪ್ರಾಜೆಕ್ಟ್ ಬೇಡ ನನಗೆ, ಈ ಪ್ರಾಜೆಕ್ಟ್ ಕ್ಲಿಯರ್ ಮಾಡು, ರಿಲೇಷನ್ಶಿಪ್ ಹಿಂಗೆ ಇದ್ರೆ ನೆಕ್ಸ್ಟ್ ಪ್ರಾಜೆಕ್ಟ್ ಮಾಡೋಣ.
ಈ ಪ್ರಾಜೆಕ್ಟ್ ಮಾಡು, ನೆಕ್ಸ್ಟ್ ನೋಡೋಣ. ಹ್ಞೂ ಹ್ಞೂ
ಸೊ ನಾನು ಆ ವಿಚಾರದಲ್ಲಿ ಸ್ವಲ್ಪ ಖಡಕ್ಕು. ಆ ವಿಚಾರಕ್ಕೂ ಜನ Crazy Minds ಅಂತಾರೆ. ಯಾಕಂದ್ರೆ ನಾನು ಪಟ್ ಅಂತ ಡೈರೆಕ್ಟಾಗಿ ಮಕ್ಕೋದ್ಬಿಡ್ತೀನಿ, ಬೈದ್ಬಿಡ್ತೀನಿ.
ಹ್ಞೂ ಅಲ್ಲ. ಹ್ಞೂ
ಆಮೇಲೆ ಈ ಸಿನಿಮಾ ಚೆನ್ನಾಗಿಲ್ಲ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ.
ಹ್ಞೂ
ಕೆಲವು ಪ್ರೊಡ್ಯೂಸರ್ಗಳಿಗೆ ಹೇಳಿದ್ದುಂಟು, ಅಂದರೆ ಪಾಪ ಹೊಸ ಪ್ರೊಡ್ಯೂಸರ್ಗಳು ಬಂದಿರ್ತಾರೆ,
ಹ್ಞೂ ಹೌದು ಹೌದು. ಹ್ಞೂ ತಪ್ಪು ಇರೋದನ್ನ ಹೇಳ್ಬೋದು.
ಏನೋ ಒಂದು ಇದರಿಂದ ದುಡ್ಡು ಹಾಕಿರ್ತಾರೆ, ಬಂದು ಕೇಳ್ತಾರೆ ಶ್ರೀ ಹಿಂಗಿದೆ ಸಿನಿಮಾ ಅಂತ.
ಮಾಡಿರ್ತಾರೆ.
ಒಬ್ರು ಒಂದಿಬ್ರು ಮೂರು ಜನ ಡೈರೆಕ್ಟಾಗಿ ಹೇಳಿದ್ದೀನಿ, ಡಬ್ಬ ಥರ ಇದೆ, ಇದ್ರ ಮೇಲೆ ಎಕ್ಸ್ಟ್ರಾ ದುಡ್ಡು ಹಾಕ್ಬೇಡಿ, ಇದಿಷ್ಟರಲ್ಲಿ ಮುಗಿಸ್ಕೊಂಬಿಡಿ, ಲಾಸ್ನ ಕಮ್ಮಿ ಮಾಡ್ಕೊಳ್ಳಿ, ಪ್ರಾಫಿಟ್ ಅಂತ ಬರಲ್ಲ, ಈಗ ಮುಂದಕ್ಕೆ ಆಗದಿರೋ ಆಗೋ ಲಾಸ್ನ ಅವಾಯ್ಡ್ ಮಾಡ್ಕೊಂಡು ಇಷ್ಟೇಗೆ ಮುಗಿಸ್ಕೊಳ್ಳಿ ಅನ್ನೋ ಅಂದ್ರು ಸಿಚುವೇಶನ್ಗಳಿದೆ.
ಹ್ಞೂ ಸಾಕು. ಹ್ಞೂ ನನಗೂ ಹೇಳಿದ್ರು. ಕರೆಕ್ಟ್. ಹ್ಞೂ ಕರೆಕ್ಟ್.
ಬಟ್ ಈ ಥರ ಈ ರೀತಿ ಇನ್ನು ಅಪ್ಸೆಟ್ ಆದಾಗ ಅದಕ್ಕೆ ಅಂತ ಒಂದು ಆಲ್ಟರ್ನೇಟ್ ಇದೆ ನನಗೆ, ಅಧ್ಯಾತ್ಮ, ಈ ಕ್ರಿಯಾಯೋಗ ಅವೆಲ್ಲ ಮಾಡ್ತಾ ಇರ್ತೀನಿ.
ಹ್ಞೂ ಓ ಹೋ ಹ್ಞೂ
ಸೊ ಕೆಲಸದ ಮಧ್ಯದಲ್ಲಿ ಇದರ ನಾನು ಎಲ್ಲಾದರೂ ಟ್ರಾವೆಲ್ ಹೊರಟ್ಬಿಡ್ತೀನಿ, ಅಥವಾ ಈ ಥರ ಕ್ರಿಯಾಯೋಗ ಮಾಡಿಕೊಂಡು
ಹ್ಞೂ ಹ್ಞೂ
ಬೈಕ್ ಇದೆ, ರೈಡ್ ಹೋಗ್ಬಿಡ್ತೀನಿ, ಸೋಲೋ ರೈಡ್ ಹೋಗ್ಬಿಡ್ತೀನಿ.
ರೈಡ್ ಹೋಗ್ತೀರಿ. ಹ್ಞೂ
ಸೊ ಆ ಥರ ಏನಾದರೂ ಇರಬೇಕು. ಇದೆ ಏನಂದರೆ ಒಂದು ಕೋಣೆಯಲ್ಲಿ ಕೂಡಾಕೊಳ್ಳಲ್ಲ ನಾವು, ಬರೀ ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡು ಒಂದು ರೂಮಲ್ಲಿ I will not get locked.
ಮಾಡಲ್ಲ ಹೊರಗಡೆ.
ಹೊರಗಡೆ ಪ್ರಪಂಚದ ಸುತ್ತಾಡೋ ಆಸೆ ಇದೆ, ಪ್ರಪಂಚ ಪರ್ಯಟನೆ ಮಾಡೋ ಆಸೆ ಇದೆ.
ಇಷ್ಟೊಂದು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.